ಇದನ್ನ ಬುಚ್ಚಿದೆ ಅಂದ್ರೆ ನಿಮ್ಮ ಮಗನಿ ಭೂಮಿ ಮ್ಯಾಗ ಬದುಕೋದಿಲ್ಲ. ಅಣ್ಣ, ಒಂದ್ ಕೆಲಸ ಮಾಡ್ರ, ಇಷ್ಟೊತ್ತಲ್ಲಿ ಏನಾಗೈತಿ ಏನ್ ಬಿಟ್ಟೈತೆ ನನಗೆ ಗೊತ್ತಿಲ್ಲ.
ಹಾ.
ಇಷ್ಟೊತ್ತಲ್ಲಿ ಆಗಿದ್ದು ಬೇರೆ, ಆಗೋದ ಬೇರೆ.
ನಾವು ಅಷ್ಟು ಕಿಸ್ತೀವಿ, ಈಗ ನೀ ಕಿಸಿ.
ಯಾರ?
ನಾವು.
ನಿಮ್ಮ ಅವ್ನ ಪಡ್ರಾಪುರ್ ಪಿಂಡ್ರಿ ಮಗಳ, ಸುಮ್ಮನೆ ನಿಂದ್ರ. ಏ ಸೌಂಡ್ ಆಪರೇಟಿಂಗ್ ಮಾವ, ಇಲ್ಲ ಇಲ್ಲ ಐತಿ. ಒಂದ್ ಸೆಕೆಂಡ್ ಅಣ್ಣ, ಅಣ್ಣ ಓನ.
ಹಾ, ಹೇಳ.
ತಡಿ, ಐಫೋನ್ ಐತಿ, ದೊಡ್ಡ 2 ಲಕ್ಷ ರೂಪಾಯಿ ಕ್ಯಾಮ್ರಾ ಐತಿ.
ಹೌದು.
ಅವನವನ್ ಎಲ್ಲ ಚೆನ್ನಾಗ್ ಕಾಯ್ತು, ಒಂದ್ ಸ್ವಲ್ಪ ಜೂಮ್ ಮಾಡಿದ್ದ. ಅಲ್ಲಿ ಏನೈತಿ ಬೇರೆ? ಅಲ್ಲಿ ಇಲ್ಲ, ಇಲ್ಲಿ ಐತಿ.
ಏಯ್ ಏಯ್, ಬ್ಯಾಡ ಬಾ.
ಅದು ತೆಗಿ ಅಂತಲ್ಲ ಅವ. ಎಷ್ಟು ಬರ್ಗೆಟ್ಟಿತ್ತು ಯಪ್ಪ.
ಆ, ಅಲ್ಲ. ಏಯ್, ಜಗತ್ತ ಇಲ್ಲ ಅಡಿಗೆ ಐತಿ ಬಾ.
ತಡಿಯಣ್ಣ, ಇಷ್ಟೊತ್ತ ಸಿರ್ಸಲ್ ಹೋಗಾರವ್ರ.
ಹಾ.
ಬಸ್ ಫ್ರೀ, ಅದು ಫ್ರೀ, ಇದು ಫ್ರೀ ಅನ್ನಕತ್ತಾರ.
ಹಾ.
ಹಗಲು ರಾತ್ರಿ ನಾವು ನಟ್ಟ ಕಡದ್ ನೆಗಲ ಹೊಡೆದ್ ಬಂದಾಗ ಇವ್ರು ಅವ್ರ ಇವ್ರು ಪೇರೋಲ್ ಲಿಪ್ಟಿಕ್ ಡಿಪಾಸ್ ತಿಳ್ಕೊ.
ಹಾ.
ಹೌದು, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಅಣ್ಣ. ಇಲ್ಲಿ ಊರಾಗ RCB ಅಭಿಮಾನಿ ಇವ್ರು?
ಹಾ.
ಇಲ್ಲ ಇಲ್ಲ.
ಏಯ್.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ, ಮುಂದಿನ ಸಲ ಕಪ್ಪ, ಮುಂದಿನ ಸಲ ಕಪ್ಪ. ಏನ ಯಾವ ಒಂದ್ ನಿಮಿಷ ತಡಿ.
ಅಯ್ಯೋ, ಈ ಕಿಸ್ದದ್ದು ದೊಡ್ಡದಾಗೈತೆ, ಬಾ ಮುಂದಿನ.
ಏ ನೀನು ನಿನ್ನ ಮೇಲೆ ಚಾಲಕತ್ತಂದ ಅದರ ಪಟ್ರು ಅವರ ನೀವಲ್ರಿ ಅವ. ನಮ್ಗೆ ಅಡಿಗೆ ಮಾಡೋ ರೊಟ್ಟಿ ಚಪಾತಿ ಮಾಡೋರ್ ಬೇಡಪ್ಪ.
ಓಯ್.
ನಾಂಟಿ ಹೊಡೆದ ಗಟಾರದಂಡಿ ಬಿದ್ದು ಇಡೀ ಜಗತ್ತಿನ ಬಗ್ಗೆ ವಿಚಾರ ಮಾಡುವುದಕ್ಕ ನಮಗೆ ಬೇಕ ಅದ್ರಲ್ಲೂ.
ಏ ನೀನು ಕಿಸ್ಬಾಯಿ, ಜಗತ್ತಿನ ಬಗ್ಗೆ ಸಂಸಾರ ಬಗ್ಗೆ ವಿಚಾರ ಮಾಡ್ಬಾರ.
ಸಂಸಾರ ಬೇಡ. ಅದಕ್ಕೊಂದು ಮಾತು ಯಾರು ಒಂದ್ ನಿಮಿಷ ಮಾತಾಡಕ್ ಗೊತ್ತಾಡಿ, ಒಂದ್ ಸೆಕೆಂಡ.
ಏ, ಈ ಹುಡುಗರು ನಿಂತಾಗ ಬರ್ರಿ.
ಒಂದ್ ಸೆಕೆಂಡ್ ಅಣ್ಣ.
ಯಾಕ ಅವನ ಕಡೆ ನೀವು?
ಅಕ್ಕೆ ಸಪೋರ್ಟ್, ನಂಗೆ ಸಪೋರ್ಟ್.
ಏಯ್, ಚಡ್ಡಿ ತಡಿ. ನೀವು ಚಡ್ಡಿ ಕಡೆನ?
ಹೌದು, ಕರೆಕ್ಟ್ ಇದ್ರ. ನೀ ಏನಂದೇನ ಸಿರ್ಸಲ್ ಎನರ್ಜಿ.
ಆದ್ರ ಆದ್ರ ನೀವು ಒಡ್ನಿ ಕಡೆ ಇಲ್ಲ.
ನೋ ನೋ ನೋ, ಒಳ್ಳೆ ಸರ್ಕಾರ ನಡೆಸಿದ ಮಕ್ಕಳು ನಾವು. ಅಣ್ಣ, ದಯವಿಟ್ಟು ನಿಮ್ ಪ್ರಕಾರ ಬರ್ತಂತ ತಡಿ, ಒಂದ್ ಸೆಕೆಂಡ್, ಅದಕ್ಕೆ ಮಾತಾಡಕ್ ಹೋಗ್ಬೇಡ.
ಹಾ.
ಕುಡಿದರೆ ಮನೆ ಹಾಳಾಗುತ್ತದೆ, ಕರೆಕ್ಟಾ?
ನಿಜ, ಹಾ.
ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ.
ಹೌದು.
ಹೌದಣ್ಣ?
ಹಾ.
ಕುಡಿದರೆ ಮನೆ ಹಾಳಾಗುತ್ತದೆ, ಕುಡಿಯದಿದ್ದರೆ ದೇಶ ಹಾಳಾಗುತ್ತದೆ.
ಸತ್.
ನಮಗೆ ನಮ್ಮ ಮನೆಗೆ ನಮ್ಮ ದೇಶ ಮುಖ್ಯ, ಹೌದು?
ಓಯ್,
ಚಾಲಿಸು. ಇಲ್ಲಿ ಒಂದ್ ಕೆಲಸ ಮಾಡ್ಬೇಕಣ್ಣ.
ಸಾವಕಾಶ ಬಡ್ಕೋ, ಜಗತ್ತ ಪಿರ್ ಖಲಾಸ್ ಹಾಕಿ ಮಗನ.
ನಿಮ್ಮ ಅವ್ನು ಎಲ್ಲಿ ಬರ್ಕೊಂಡ್ರೆ ನಡೀತೈತಿ? ನಾಲ್ಕು ಮಂದಿ ಮಕ್ಕಳದಾರ. No tension, you smile please ಕನ್ನಡರಂಡಿ.
ಆದ್ರೂ ಪಾಪ ಹುಡುಗರ ಸಂಬಂಧ ಹುರುಪೆಚ್ಚ ಸತ್ತಿ.
No tension is smile please.
ಹಾ.
ಅಣ್ಣ, ನಿಮ್ಮ ಸೌಂಡ್ ಅನ್ನ ಬೆಳಗಾಂ ಕಿದಾನ್ ಸಬ ಕೇಳ್ಬೇಕು, ಎಲ್ಲ ಬಿಟ್ಟು ಕೇಳ್ಬೇಕು. ನೀವು ಸಂಬಂಧಿಕರು ಹೌದಲ್ಲ?
ಹಾ ಹಾ, ಅವ್ ನಮ್ಮ ಕಡೆ ಅವ್ರವ್ರು.
ಅಕ್ಕಿ ಕಡೆ ಏನಪ್ಪ, ಸಂಬಂಧಿಕರು ಹೌದಲ್ಲ? ಆ ಹೋಗ್ರಪ್ಪ. ಸೋ ಎಣ್ಣೀರೇ ಸೋಬಾನ ಎಣ್ಣೀರೇ.
ಹಾ, ಇರ್ಲಿ ಇರ್ಲಿ.
ನಾ ಜಾಡಸನ್ ಮೇಲೆ ಜಾಡಿಸ್ಬೇಕು, ಎಬಸನ್ ಮೇಲೆ ಎಬಸ್ಬೇಕು. ರೆಡಿ?
ಹಾ, ನಮ್ಮ ಹೆಣ್ಮಕ್ಳು ತಡಿ, ನಮ್ಮ ಹೆಣ್ಮಕ್ಳು ಕೊಸ್ಸನ್ನುವಂಗಿಲ್ಲ, ಇದು ನಮ್ದು ಅಲ್ಲ ಅಲ್ಲ ಗಡಿ.
ಸ್ಟಾರ್ಟ್.
ಹಾ, ಮಾತಾಡು.
ರೆಡಿ ಇದ್ರ ಭಟ್ರು?
ಹಾ.
ಸ್ಟಾರ್ಟ್. ನಿಮ್ಮ ಸೌಂಡ್ ನಾ ಬೆಳಗಾಂ ಕಿದಾನ್ ಸಭ ಕೇಳ್ಬೇಕಲ್ಲ, ಎಲ್ಲ ಬಿಟ್ಟು ಕೇಳಕ್ ರೆಡಿ ಇದ್ರು?
ಹಾ.
ಚಕ. ಹಾ, ಜಾಡಿಸು.
ಹಾ.
ನಾವ್ ಮಲ್ಗಸಾರಲ್ಲಿ ಎಬ್ಸಾರಿ ಅವನು.
ನಾ ಮಣಗಸರ್.
ಏನು ಸಂಬಂಧಕ್ಕೆ ಇರೋಗಲ್ಲಪ್ಪ. ಇನ್ನೇ ಚಂದ ಆಗ್ಬೇಕು. ಹಾ, ಜಾಡಿಸು. ಎಬಸ್ ಎಬಸ್ ಎಬಸ್. ಕ್ಯಾಮ್ರಾ ಮಾವ ಏನ್ ಎಬಸ? ವಯಸ್ಸಾರ ವಯಸ್ಸ ನಿಂದ ಎಬಸುದ ಹುರುಪ್ ಹೆಚ್ಚಾಗಬೇಕು ಮಾವ. ಅಲ್ಲಿ ನೋಡುವ, ಜೂಮ್ ಮಾಡು ಇಲ್ಲಿ. ಹಾ, ಚಕ್. ಹಾ, ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹಣ್ಣು ಕೊಡ್ತಾರ.
ಹಾ.
ಸಣ್ಣವರಿದ್ದ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮ್ಯಾಗ ಹಣ್ಣು ಕೊಡ್ತಾರ, ಸತ್ತ ಮ್ಯಾಗ
ಅಲಲಲ, ಮಣ್ಣು.
ನಿಮ್ ಇಬ್ಬರು ಮಣ್ಣು ಕೊಡಕ್ಕೆ ಯಾರ್ ಚಂದ ಮನೆ ಕಾಕೊಂಡ್ ಕುಂತಾರ ನೋಡಿ ಇಲ್ಲಿ.
ನನಗ ಅಲ್ಲ ಮನ್ ಕೊಡಾತಿದ್ದೆ, ನೀನು ಕೊಡಾಕ್ ನಿಂತಾರ ಅವ್ರೆಲ್ರು ನೋಡು.
ಚಕ್. ಹಾ, ಸೌಂದತ್ತಿ ಎಲ್ಲ ಓದಿದ ಹಾಲು ಕುಡ್ದು, ಜೋಗಡ ಬಾಯಿ ಸತ್ತ ಓದಿದ ಹಾಲು ಕುಡ್ದು, ಶ್ರೀ ತಿರುಪತಿ ಅಂಗಡ ಗೋವಿಂದ ಜಾಡಿಸು.
ಎಬ್ಬಸ.
ನೀ ಯಾವಸನ್ ಕೇಳಬಾರ, ನಿಮ್ಮ ನಿನ್ ಮುಂಚೆ ಬರ್ತಾರ ಇಲ್ಲಿ.
ಏನ್?
ಅದ್ ನಮ್ಮ ಮಂದಿ ಕಟ್ಟ ಗೊತ್ತಾಕತ್ತದ. ಆ ಮೊದಲ ಬರ್ಗೆಟ್ಟ ನೋಡದ. ಏ ಇಡಿ, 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 ಇಡಿ. ಇಡಿ, ಎಟ್ಟು ಬರ್ಗೆಟ್ಟಿ ಬರೀ ಕಳಿ ಕಳಿ ಅನ್ನಕತ್ತ ನನಗ ಆಗಾಯಿಂದ. ಅಣ್ಣ, ಒಂದ್ ಸೆಕೆಂಡ. ಒಟ್ಟು ಸೈಲೆಂಟ್, ಅಟ್ಟು ಸೈಲೆಂಟ್. ನಡಕ ಯಾರು ಮೈತ್ಲ ಮಾತಾಡ್ಕೋಬೇಡ್ರಿ.
ಹಾ,
ಹುಡುಗರ ಕೈ ಮೊಬೈಲ್ ಕೊಡ್ರಿ, ಏನಾಕೈತಿ?
ಆ HD ನೋಡಿ ಡಿಸ್ಪ್ಲೇ ಹಾಳಾಕತಿ.
ಏ ಅಣ್ಣಾದಿ, ಅವ್ ದಯವಿಟ್ಟು ಮುಚ್ಚಿರಪ್ಪ, ಅವ್ನ ಚಾದರ ತಂದು ಹಚ್ಚರ. ಅಣ್ಣ, ಹುಡುಗರ ಕೈಯ ಮೊಬೈಲ್ ಕೊಡ್ರಿ, ಏನಾಕೈತಿ? ನಾನು ಗಜಮಾನ ನೆನಪಕ್ಕ ಅಂತ. ಏ ದಿನ ರಾತ್ರಿ HD ಇಡೋ ಮುಖದ ಸಲಿ ಇಡು ಕರ್ರಮಪ್ಪ. ಹಿರಿಯರ, ಗುರು ಹಿರಿಯರ, ನೀವು ಎಲ್ಲೇ ಕೂತಿರಲ್ಲ.
ಹಾ.
ಹುಡುಗರ ಕೈಯ ಮೊಬೈಲ್ ಕೊಡ್ರಿ, ಏನಾಕೈತಿ? ನಾನು ಗಜಮಾನ ನೆನಪಕ್ಕ ಅಂದವು. ಅಣ್ಣ, ಹುಡುಗರ ಕೈಯ ಮೊಬೈಲ್ ಕೊಟ್ರೆ ಸ್ಕ್ರೀನ್ ಹಾಳಾಕತ್ತಿ.
ಹಾ.
ಇಂಥ ಹುಡುಗಿಯರ ಕೈಯ ಮೊಬೈಲ್ ಕೊಟ್ರೆ ನಮ್ಮಂತೆ 20 ಹುಡುಗರು ಜೀವನ ಹಾಳಾಕತ್ತೆ. ಹೌದು, ಜಾರಿಸು. ಎಬಸ್ ಎಬಸ್ ಎಬಸ್.
ಮಣಗಸ್ ಮಣಗಸ್ ಮಣಗಸ್.
ಆ ನಮ್ದು ಎಬ್ಸುದ. ಹಾ ಅಣ್ಣ, ಒಂದ್ ಮಾತು ಹೇಳ್ತಾನೆ, ಹುಡುಗರು ಲಕ್ ತಡಿ ಒಂದ್ ನಿಮಿಷ.
ಹೇಳ.
ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ ಹೊಡಿ ಆಡ್ತಾನ ಬೀರ್ ಕುಡ್ರಿ ಕರೆ.
ಹಾ.
ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ ಹೊಡಿ ಆಡ್ತಾನ ಬೀರ್ ಕುಡ್ರಿ ಕರೆ.
ಕುಡಿ.
ಆದ್ರ ಕಣ್ಣಿನ ಲುಕ್ ಕೊಟ್ಟು ಹುಡುಗರು ದಿಕ್ ತಪ್ಸುವಂತ ಹುಡುಗಿಯರ್ ಯಾವತ್ತೂ ನಂಬಕ್ ಹೋಗ್ಬೇಡ್ರಿ.
ಓಯ್ ಓಯ್, ಎಷ್ಟು ಹುಡುಗರು ನಮ್ಮಿಂದ ಬಿದ್ದು ಉದ್ಧಾರ ಆಗಿಲ್ಲ ಕೇಳೋ.
ಹೌದು. ಆ
ಓಯ್, ನಿಮ್ ಲವರ್ ಮೇಲೆ ಆಣಿ.
ನಮ್ಮ ಬ್ಯಾಡಪ್ಪ.
ಆಗ ಸಾಯ್ಲಿ ಬಿಡು, ಮತ್ತೊಬ್ಬಕ್ಕೆ ಸಿಗ್ತಾಳಂತ.
ಏನ ತಾವು ಈ ಬರ್ ಹೊಳೆ ಬರ್ಲದ.
ಎಷ್ಟು ಹೊಟ್ಟೆ ಕಿಚ್ಚು ನೋಡು.
ತಡಿಯನ, ಒಂದ್ ಸೆಕೆಂಡ್, ನೀ ಹೇಳಿದಂಗೆ ಕೇಳ್ತೀನಿ.
ಹಾ.
ರಾತ್ರಿ 2 ಗಂಟೆಗೆ ಹೋಗಿ ಬ್ಯೂಟಿ ಪಾರ್ಲರ್ ತೆಗಸ, ನೀನು ಒಬ್ಬಾಕೆ ಬಂದು ಮೇಕಪ್ ಮಾಡ್ಲ. ಅದ ರಾತ್ರಿ 2 ಗಂಟೆಗೆ ಹೋಗಿ ಅವನು ಬಾರ ಗಡಿ ತೆಗಸ್, ನಾ ಬೆಳ್ತಾನೆ ಎದ್ದು ಸೀರೆ ಕೊಡ್ತಾರ. ಕೊಡ್ತಾರಿಲ್ಲ? ಹೌದಿಲ್ಲ?
ಆಗ್ಲೇ ನೀ ಬ್ರ್ಯಾಂಡ್ ಯಾವ್ದ್ಲೇ ಅಪ್ಪ?
ನಮಗೆ ಗಟರ್ ದಂಡಿ.
ಚಾಯ್ಸ್ BP
BBSK Bengaluru ಐವರ್ಸ್ ಓಡಿಸಿ MC MC ರಮ್ಮ.
ನೋಡಿ. BP ಅಂತ ಅದು 2 ಗಂಟೆ ತನಕ ಇಳಿದಿಲ್ಲ ಅದು.
ಬ್ಯಾಡ, ನಮ್ಗೆ ಇಳಿದು ಬೇಡನ ತಡಿಯೋಣ.
ಹಾ.
ಇವತ್ತು 120 ರೂಪಾಯಿ ಬೀರಿದ್ದು 200 ರೂಪಾಯಿ ಆಗೈತಿ. 150 ರೂಪಾಯಿ ಒಡಮಕ್ಕಿದ್ದು 300 ರೂಪಾಯಿ ಆಗೈತಿ. ಇವತ್ತು ನಿಯತ್ತಾದಂತ ಸರ್ಕಾರ ನಡೆಯತ್ತಿದ್ರ ಮತ್ತೆ ನಿಯತ್ತಾದ ಕುರ್ಕುರಿದು ಹೌದಲ್ಲ? ತಡಿಯ, ನಿನ್ನ ಪ್ರಕಾರ ಬರ್ತಾನೆ ತಡಿಯೋಣ, ಒಂದ್ ನಿಮಿಷ ತಡಿ.
ಹೇಳ.
ಬ್ಯೂಟಿ ಪಾರ್ಲರ್ ಕತ್ತಿಗಳ ಕುದುರೆ ಹೊರ ಬರ್ತಾವಂತ.
ಹಾ.
ಬ್ಯೂಟಿ ಪಾರ್ಲರ್ ಕತ್ತಿಗಳ ಕುದುರೆ ಹೊರ ಬರ್ತಾವಂತ. ಅದ ಬಾರ್ ಅಂಗಡಿಯಾಗ ಇಲಿಗಳು ಹೋಗಿ ಇಲಿಗಳು ಹೋಗಿ ಇಲಿಗಳು ಹುಲಿಗಳು ಹೊರ ಬರ್ತಾವ, ಕರೆಕ್ಟ್ ಅದ್ರ? ಡಿಸ್ಕೋ ಆಡಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಷ ಸೋಪು ಹಾಕಿ ಜಳಕ ಮಾಡಿ ಜಸ್ಟ್ ಬಂದೀನಿ. ಯವ್ವ, ನೀವು ಲಕ್ಸರ ಹಚ್ಚ್ರಿ, ಡವರ್ ಹಚ್ಚ್ರಿ, ಮೊದಲು ಬಚ್ಚಲಾಗೆ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲಿ.
ಓಯ್!
ಎಲ್ಲಿ ಕಾಣ್ತೈತೆ ಅಂತ ಕೇಳಬೇಡ, ಗಟರದಂಡಿ ಮಕ್ಕೋತೀವಿ, ಇಡೀ ಜಗತ್ತ ಕಾಣ್ತಿರ್ತದ ನಮಗ. ಹೌದಾ? ಕರೆಕ್ಟ್ ಇದಿಲ್ಲ? ಹಾ, ಚಕ್ಕ ಸೌಂದರ್ಯ ಸಾಬೂನು ನಿರ್ಮಾ ಏ ಕ್ಯಾಮ್ರಾ. ಈ ಸೌಂದರ್ಯ ಸಾಬೂನು ನಿರ್ಮಾ ಅಂಟಿ ತೊಳಿತಾರಿ ತೊಳಿತಾರಿ ತೊಳಿತಾರಿ. ಓ ಕಾಕ, ಓ ಕಾಕ, ಬ್ಲ್ಯಾಕ್ ಮನಿ ಅಲ್ಲಿ ಇಲ್ಲ, ಇಲ್ಲಿ ಐತು ಅಣ್ಣ. Okay, thank you. I Michael Jackson ಮರಿ ಮೊಮ್ಮಗ ಟ್ರಿಪಲ್ ಎಕ್ಸ್ 8 PM ಗಟರದಂಡಿ. ಹಾ, ಇನ್ ಏನಪ್ಪಾ ವಿಶೇಷ ಅಂತಂದ್ರ, ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನೆಪ್ಪ.
ಯಾವ್ದು?
ನೀ ಕನ್ಫ್ಯೂಸ್ ಬೇಡ, ನಮ್ಮ ಅಪ್ಪ ಬರ್ದಾವ. ಮತ್ ನಿಮ್ಮ ಅವ್ವನ ಗಂಡ ಅಂತ ಯಾರು ಕೇಳಬೇಡ. ಏನಪ್ಪಾ ಅಂತಂದ್ರ, ಸ್ವಂತ ನಮ್ಮ ಅವ್ವನ ಗಂಡ ಹಾಡ ಬರ್ದಾನ. ಇನ್ನೊಂದ್ ಸ್ಕಿಪ್ಟ್ ಬಂದ ಹಾಡ ಹಾಡ್ತೇನೆ. ಏನಪ್ಪಾ, ನಾ ಹಾಡ ಹಾಡಿದಕ್ಕೆ ಕಮಿಟಿಯರ್ ಕುಂತಾರ, ಎಲ್ಲ ಜಾನಪದ ಕಲಾವಿದರ ಅದಾರ, ಇಬ್ರು ಡ್ಯಾನ್ಸರ್ ಅದಾರ, ಸಿಂಗರ್ ಅದಾರ. ನಾ ಏನಾರ ಹಾಡ ಹಾಡಿದ್ವಿ, ಏನಾರ ಡ್ಯಾನ್ಸ್ ಮಾಡಿ ಏನಾರ ಹಾಡ ಹಾಡ್ರಪ್ಪ ಅಂತಂದ್ರ, ಇವತ್ತು ನಂದು ಏನ್ ಪಗಾರ ಇರ್ತದೆ ಅವ್ರು ಬಿಟ್ಟು ಕೊಡ್ತೀನಿ. ಅటు ಸಪೋರ್ಟ್ ಮಾಡ್ತಾರಲ್ಲ?
ಹಾ.
ಹೋಗಿ ಬರ್ರಿ, ಬರ್ರಿ ಇನ್ನೊಂದ್ಸಲ. ಓಕೆ, ಅಲ್ಲಿ ತನ ಎಲ್ಲರೂ ಹೃದಯಪೂರ್ವಕ ಧನ್ಯವಾದಗಳು. Thank you, thank you, thank you so much. Thank you.
Okay.